ಮಕ್ಕಳನ್ನು ಹೇಗೆ ಒಳ್ಳೆ ರೀತಿಯಲ್ಲಿ ಪೋಷಣೆ ಮಾಡಬೇಕು, ಅವರನ್ನು ಹೇಗೆ ಪ್ರೋತ್ಸಾಹಿಸಬೇಕು, ಅವರನ್ನು ಹೇಗೆ ನಾವು ಪ್ರೀತಿ ಮಾಡಬೇಕು, ಅವ್ರ ಜೊತೆಗೆ ನಾವು ಹೇಗಿರಬೇಕು, ಯಾವ ರೀತಿಯಲ್ಲಿ ಮಾತಾಡಬೇಕು, ಯಾವ ರೀತಿಯಲ್ಲಿ ವ್ಯವಹರಿಸಬೇಕು, ಅವ್ರ ಎದುರಿಗೆ ಹೇಗಿರಬೇಕು, ಅವ್ರ ಎದುರಿಗೆ ಹೇಗಿರಬಾರ್ದು, ಇದ್ರ ಬಗ್ಗೆ ಎಲ್ಲ ಅನೇಕ ಮಾಹಿತಿಗಳನ್ನು ನಾವು ಅನೇಕ ವಿಡಿಯೋಗಳಲ್ಲಿ, ಮೋಟಿವೇಶನಲ್ ಸ್ಪೀಚನ್ನು ಕೇಳಿ, ಚೈಲ್ಡ್ ಡೆವಲಪ್ಮೆಂಟ್ ಬಗ್ಗೆ ಅಧ್ಯಯನ ಮಾಡಿದವರನ್ನ ಕೇಳಿ, ಚೈಲ್ಡ್ ಸೈಕಾಲಜಿಸ್ಟ್ ಮಾತನ್ನು ಕೇಳಿ, ಅನೇಕ ಪುಸ್ತಕಗಳನ್ನು ಓದಿ, ಸಿನಿಮಾಗಳನ್ನು ಓದಿ, ಬೇರೆ ಬೇರೆಯವರ ಅನುಭವವನ್ನು ಕೇಳಿ ನಾವು ಮಾಹಿತಿಯನ್ನು ತಗೊಂಡಿರ್ತೀವಿ. ಉದಾಹರಣೆಗೆ, ಮಕ್ಕಳ ಎದುರುಗಡೆ ನಾವು ಜಗಳ ಮಾಡಬಾರ್ದು, ಕೆಟ್ಟ ಭಾಷೆಯನ್ನು ಮಾತಾಡಬಾರ್ದು, ಸಿಟ್ಟು ಮಾಡಬಾರ್ದು, ಅವರಿಗೆ ಬೈಬಾರ್ದು, ಅವರಿಗೆ ಹೊಡಿಬಾರ್ದು, ಅವರಿಗೆ ನೆಗೆಟಿವ್ ಆಗಿ ಮಾತಾಡಬಾರ್ದು, ಅವರಿಗೆ ಪ್ರೋತ್ಸಾಹಿಸಿ ಮಾತಾಡಬೇಕು, ಅವರಿಗೆ ಕಾನ್ಫಿಡೆನ್ಸ್ ಬರೋ ಥರ ಮಾತಾಡಬೇಕು, ನಾವು ಅವರಲ್ಲಿರುವ ಒಳ್ಳೆಯ ವಿಷಯಗಳನ್ನ ಅವರಿಗೆ ಅಪ್ರಿಷಿಯೇಟ್ ಮಾಡಬೇಕು, ಅವ್ರು ಏನಾದರೂ ಮಾಡಿದ್ರೆ ಅದನ್ನು ಅಪ್ರಿಷಿಯೇಟ್ ಮಾಡಬೇಕು, ಎನ್ಕರೇಜ್ ಮಾಡಬೇಕು, ಅವ್ರನ್ನ ಹಗ್ ಮಾಡಬೇಕು, ಅವರಿಗೆ ಕಿಸ್ ಮಾಡಬೇಕು, ಅವ್ರ ಜೊತೆ ಕುತ್ಕೊಂಡು ಆಟ ಆಡಬೇಕು, ನಾವು ಅವ್ರ ಜೊತೆಗೆ ಇರಬೇಕು, ಅವ್ರನ್ನ ಮುದ್ದು ಮಾಡಬೇಕು. ಹೀಗೆ ಅನೇಕ ಅಂಶಗಳನ್ನ, ಅನೇಕ ಮಾಹಿತಿಗಳನ್ನ ನಾವು ತಗೊಂಡಿರ್ತೀವಿ. ತಗೊಂಡಿರೋ ಮಾಹಿತಿಯನ್ನ ಮಕ್ಕಳ ಜೊತೆಗೆ ಪ್ರಯೋಗಕ್ಕಿಳಿಸ್ತೀವಿ, ಕಾರ್ಯರೂಪಕ್ಕಿಳಿಸ್ತೀವಿ. ಹೀಗೆ ಪ್ರಯೋಗ ಮಾಡ್ಬೇಕಾದ್ರೆ ನಮ್ಮ ಇಂಟೆನ್ಷನ್ ಅಂತೂ ಬೆಸ್ಟ್ ಇದೆ. ಏನಿದೆ? ಮಕ್ಕಳ ವ್ಯಕ್ತಿತ್ವ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಆಗ್ಬೇಕು, ಅವರು ಪ್ರಬಲ ಆಗ್ಬೇಕು, ಸಬಲ ಆಗ್ಬೇಕು, ದಷ್ಟಪುಷ್ಟವಾಗಿ ಅವ್ರ ವ್ಯಕ್ತಿತ್ವ ಇರಬೇಕು, ಸ್ಟ್ರಾಂಗ್ ಆಗಿರ್ಬೇಕು, ಎಲ್ಲದನ್ನು ಎದುರಿಸೋ ಸಾಮರ್ಥ್ಯ ಇರಬೇಕು, ಅವ್ರು ಚೆನ್ನಾಗಿ ಬೆಳಿಬೇಕು ಅಂತ. ಆದ್ರೆ ಈ ಇಂಟೆನ್ಷನ್ ಹಿಂದೆ ನಾವೇನ್ ಮಾಡಕ್ ಹೊರಟಿದೀವಲ್ವಾ, ಅಲ್ಲೊಂದು ಸೂಕ್ಷ್ಮ ಸಮಸ್ಯೆ ಇದೆ. ಅದೇನಂತ ಹೇಳ್ತೀನಿ ಕೇಳಿ. ನನ್ನ ಮಗನೋ ನನ್ನ ಮಗಳು ನನ್ನ ಹತ್ರ ಬಂದು, ಅಪ್ಪ ನೋಡು, ನಾನು ಪೇಂಟಿಂಗ್ ಮಾಡಿದ್ದೀನಿ, ನಾನು ಡ್ರಾಯಿಂಗ್ ಮಾಡಿದ್ದೀನಿ ನೋಡು, ಹೇಗಾಗಿದೆ ನೋಡು ಅಂತ ಹೇಳ್ತಾರೆ. ಈ ಸನ್ನಿವೇಶದಲ್ಲಿ ನನಗೆ ಬುದ್ಧಿಯಲ್ಲಿ ಒಂದು ನಾಲೆಜ್ ಬಂದಿದೆ ಈಗ, ಏನಂತ, ನಾನು ಅಪ್ರಿಷಿಯೇಟ್ ಮಾಡಬೇಕು, ಒಳ್ಳೆ ರೀತಿ ಕಮೆಂಟ್ ಮಾಡಬೇಕು. ಸೊ ನಾನು ಹೇಳ್ತೀನಿ, ಚೆನ್ನಾಗಾಗಿದೆ ನೋಡು, ಚೆನ್ನಾಗಾಗಿದೆ, ಮಸ್ತಾಗಿದೆ, ಒಳ್ಳೆ ರೀತಿಯಲ್ಲಿ ಮಾಡಿದ್ಯಾ, ಹೀಗೆ ಮುಂದುವರ್ಸು, ಚೆನ್ನಾಗಿ ಮಾಡೋಕ್ಕಾಗ್ತದೆ. ನಾನು ಈ ರೀತಿಯಲ್ಲಿ ಅಪ್ರಿಷಿಯೇಟ್ ಮಾಡಿರ್ಬೋದು. ಈಗ ನನಗೆ ಅದನ್ನು ನೋಡ್ಬೇಕಾದ್ರೆ ರಿಯಲಿ ಆ ಥರ ಫೀಲ್ ಆಗಿದೆಯೋ ಅಥವಾ ನನಗೆ ನಾಲೆಜ್ ಇದೆಯಲ್ಲ ಅಪ್ರಿಷಿಯೇಟ್ ಮಾಡಬೇಕು ಅಂತ, ಅದ್ರ ಬೇಸಲ್ಲಿ ನಾನು ಅಪ್ರಿಷಿಯೇಟ್ ಮಾಡ್ತಿದ್ದೀನೋ, ಇಲ್ಲಿ ಒಂದು ಸೂಕ್ಷ್ಮ ಇದೆ. ನನ್ನ ಒಳಗಡೆನೆ ಅಪ್ರಿಸಿಯೇಷನ್ ಬಂದಿದ್ರೆ, ಅಷ್ಟು ಖುಷಿ ಆಗಿದ್ರೆ, ಅಷ್ಟು ಚೆನ್ನಾಗಿ ಫೀಲ್ ಆಗಿದ್ರೆ, ಅದನ್ನ ನಾನು ಹೊರಗಡೆ ಹೇಳ್ತಿದ್ರೆ ಅದು ಮಕ್ಳಿಗೆ ಸಿಗ್ಲಿಕ್ಕಿದೆ. ಅಕಸ್ಮಾತ್ ಅದು ನನ್ನ ಒಳಗಡೆಯಿಂದ ಬಂದಿಲ್ಲ, ನನ್ನ ನಾಲೆಜ್ ಹೇಳ್ತಿದೆ ಅಪ್ರಿಷಿಯೇಟ್ ಮಾಡು ಅಂತ, ಸೊ ನಾನು ಅಪ್ರಿಷಿಯೇಟ್ ಮಾಡ್ತಿದ್ದೀನಿ, ಬಾಯಿಂದ ಹೇಳ್ತಿದ್ದೀನಿ ಅಂತಾದ್ರೆ ಅದು ಬಾಯಿಂದ ಬಂದ ಮಾತೇ ಹೊರತು ಅದು ಒಳಗಡೆಯಿಂದ ಬಂದ ಅಪ್ರಿಸಿಯೇಷನ್ ಅಲ್ಲ.
ಸೊ ಅದು ಪ್ಲಾಸ್ಟಿಕ್, ಅದು ಅದು ರಿಯಲ್ ಅಪ್ರಿಸಿಯೇಷನ್ ಅಲ್ಲ. ಇನ್ನೊಂದು ಉದಾಹರಣೆ, ನನ್ನ ಮಗ ಹೆದರ್ಕೊಂಡಿದ್ದಾನೆ, ಹೆದರ್ಕೊಂಡು ಹೇಳ್ತಿದ್ದಾನೆ, ಅಪ್ಪ ನಾನೆಲ್ಲ ಓದ್ಕೊಂಡಿದ್ದೀನಿ, ನಾಳೆ ಎಕ್ಸಾಮ್ ಇದೆ, ಆದ್ರೆ ನನಗೆ ಓದಿದ್ದೆಲ್ಲ ನೆನಪಾಗ್ತದೋ ಇಲ್ಲೋ, ಬರೀಲಿಕ್ಕೆ ಬರ್ತದೋ ಇಲ್ಲೋ ಅಂತ ನಂಗೆ ಭಯ ಆಗ್ತಿದೆ ಅಂತ ಹೇಳ್ತಿದ್ದಾನೆ, ಅಥವಾ ಭಯ ಪಟ್ಕೊಂಡು ಕೂತಿದ್ದಾನೆ ಅಂತ ಅನ್ಕೊಳ್ಳೋಣ. ಈಗ ನಾನು ಅವನ ಹತ್ರ, ಏ ನಿನಗೆ ನೆನಪಾಗ್ತದೆ ಬಿಡು, ನೀನ್ ಧೈರ್ಯದಿಂದ ಹೋಗು, ಆರಾಮಾಗಿ ಬರಿ, ಏನೂ ಆಗಲ್ಲ, ಏನೂ ಮರೆಯಲ್ಲ, ನಿನಗೆಲ್ಲದೂ ಬರ್ತದೆ, ನನಗೆ ನಿನ್ ಮೇಲೆ ನಂಬಿಕೆ ಇದೆ, ನಿನಗೇನು ತೊಂದರೆ ಆಗಲ್ಲ, ನಿನಗೆಲ್ಲದೂ ನೆನಪಾಗುತ್ತೆ ಅಂತ ನಾನು ಮಾತಾಡ್ತೀನಿ ಅಂತ ಅನ್ಕೊಳ್ಳಿ. ಇದು ಹೊರಗಡೆಯಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ಒಳಗಡೆ ಒಂದು ಸೂಕ್ಷ್ಮ ವಿಷಯ ಇದೆ. ನಾನು ಮಗನಿಗೆ ಏನೆಲ್ಲ ಮಾತು ಹೇಳ್ದೆ ಅದು ನಿಜವಾಗೂ ನನ್ನ ಒಳಗಡೆ ಅನುಭವವಾಗಿ ಬರ್ತಿದೆಯೋ ಅಂದ್ರೆ, ನಿನಗೆಲ್ಲ ನೆನಪಾಗ್ತದೆ, ನಿನಗೆ ಯಾವುದು ಮರೆಯಲ್ಲ, ಏನೂ ಆಗಲ್ಲ, ಧೈರ್ಯದಿಂದ ಹೋಗು, ನಿಜವಾಗೂ ನನ್ನ ಒಳಗಡೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಅವನಿಗೆಲ್ಲದು ನೆನಪಾಗ್ತದೆ, ಅವನಿಗೇನು ತೊಂದರೆ ಆಗಲ್ಲ, ಅವನಿಗೆಲ್ಲದು ಬರ್ತದೆ, ಆರಾಮಾಗಿ ಅವ್ನು ಮಾಡಬಲ್ಲ ಅಂತ ನಂಗೆ ನಿಜವಾಗೂ ಒಳಗಡೆ ಅನುಭವ ಆಗಿದೆಯಾ? ನನಗೆ ನಿನ್ನ ಮೇಲೆ ನಂಬಿಕೆ ಇದೆ, ನೀ ಚೆನ್ನಾಗಿ ಮಾಡ್ತೀಯಾ ಅಂತ ನನಗೆ ನಿಜವಾಗೂ ಒಳಗಡೆ ನಂಬಿಕೆ ಫೀಲ್ ಆಯ್ತಾ ಅವನು ಚೆನ್ನಾಗಿ ಮಾಡ್ತಾನೆ ಅಂತ? ನನಗೆ ಒಳಗಡೆ ಫೀಲ್ ಆಗಿ ನನ್ನ ಮಾತು ಬಂದಿದ್ರೆ ಅದು ಒಳಗಡೆಯಿಂದ ಬಂದಿದ್ದು ರಿಯಲ್ ಮಾತು. ಅಕಸ್ಮಾತ್ ಅದು ನಾನು ಆ ರೀತಿಲಿ ಮಾತಾಡಬೇಕು, ಪ್ರೋತ್ಸಾಹಿಸ್ಬೇಕು, ಭಯದಲ್ಲಿದ್ದಾಗ ನಾವು ಇನ್ನೂ ಜಾಸ್ತಿ ಪ್ರೋತ್ಸಾಹಿಸ್ಬೇಕು, ಕಾನ್ಫಿಡೆನ್ಸ್ ಕೊಡಬೇಕು ಅನ್ನೋ ನಾಲೆಜಿಂದ ನನ್ನ ಬಾಯಿಂದ ಹೊರಗೆ ಬರ್ತಿದ್ರೆ ಅದು ಪ್ಲಾಸ್ಟಿಕ್, ಅದು ಅದು ರಿಯಲ್ ಅಲ್ಲ. ಇದೇ ರೀತಿಯಲ್ಲೇ ಮಕ್ಕಳನ್ನ ಅಪ್ಪಾಕೊಳ್ಳೋದು, ಮಕ್ಕಳನ್ನ ಕಿಸ್ ಮಾಡೋದು, ಮಕ್ಕಳನ್ನ ಪ್ರೀತಿ ಮಾಡೋದು, ಮುದ್ದು ಮಾಡೋದು, ಒಳ್ಳೆ ಮಾತನ್ನು ಹೇಳೋದು, ಪ್ರೋತ್ಸಾಹಿಸೋದು, ಅಪ್ರಿಷಿಯೇಟ್ ಮಾಡೋದು, ಏನೋ ಕಾನ್ಫಿಡೆನ್ಸ್ ತುಂಬೋದು, ಇದೆಲ್ಲ ಏನಿದೆ ಅದು ಒಳಗಡೆಯಿಂದ ಬರ್ತಾ ಇದ್ದ ರಿಯಲ್ ಎಕ್ಸ್ಪ್ರೆಷನ್ನು ಅಥವಾ ನಾಲೆಜ್ ಪಡ್ಕೊಂಡು ನಾನು ಮಾಡಕ್ ಹೊರಟಿರೋ ಪ್ಲಾಸ್ಟಿಕ್ಕು ನಾವು ಚೆಕ್ ಮಾಡ್ಕೋಬೇಕಿದೆ. ನಮ್ಮಲ್ಲಿ ಪ್ರಶ್ನೆ ಬರಬಹುದು, ಇದು ಒಳ್ಳೇದೇ ಅಲ್ವಾ, ಇದರಿಂದ ಒಳ್ಳೆ ಪರಿಣಾಮ ಅಥವಾ ಒಳ್ಳೆ ರಿಸಲ್ಟೇ ಬರ್ತದಲ್ವಾ, ಮಗು ಚೆನ್ನಾಗೆ ಬೆಳೀತದಲ್ವಾ, ಆ ರೀತಿ ಮಾತು ಸಿಕ್ಕಾಗ ಅದಕ್ಕೆ ಕಾನ್ಫಿಡೆನ್ಸ್ ಬರ್ತದಲ್ವಾ, ಒಳ್ಳೆ ರೀತಿಯಲ್ಲಿ ವ್ಯಕ್ತಿತ್ವ ನಿರ್ಮಾಣ ಆಗ್ತದಲ್ವಾ ಅಂತ. ನಿಜವಾಗೂ ಇಲ್ಲ. ರಿಯಲ್ ನ್ಯಾಚುರಲ್ ಫುಡ್ಡನ್ನು, ರಿಯಲ್ ಆಗಿ ನ್ಯಾಚುರಲ್ ಆಗಿ ಒಳಗಡೆಯಿಂದ ಬರ್ತಿದ್ದನ್ನು ನಾವು ಕೊಟ್ಟಾಗ ಮಾತ್ರ ಅದು ಸ್ವೀಕರಿಸ್ಲಿಕ್ಕೆ ಹೊರಟಿದೆ ಮನಸ್ಸು, ಉತ್ತಮ ರೀತಿಯಲ್ಲಿ ಪೋಷಣೆ ಆಗ್ಲಿಕ್ಕೆ. ಅಕಸ್ಮಾತ್ ನಾವು ಪ್ಲಾಸ್ಟಿಕ್ ಅನ್ನು ಕೊಡ್ತಿದ್ರೆ ಪ್ಲಾಸ್ಟಿಕ್ ಅನ್ನು ಸ್ವೀಕರಿಸ್ತದೆ, ಆದ್ರೆ ಅದು ಮಾರಕ ಆಗ್ಲಿಕ್ಕಿದೆ ಮನಸ್ಸಿಗೆ, ಮಾನಸಿಕ ಬೆಳವಣಿಗೆಗೆ. ಹಾಗಾಗಿ ಯೂಟ್ಯೂಬ್ ವಿಡಿಯೋಸ್ಗಳನ್ನ, ಮೋಟಿವೇಶನಲ್ ಸ್ಪೀಚ್ಗಳನ್ನ ಅಥವಾ ವರ್ಕ್ಶಾಪ್ಗಳಿಗೆ ಅಟೆಂಡ್ ಮಾಡಿ ಸಿಗ್ತಿರೋ ನಾಲೆಜ್ಗಳನ್ನ, ಪುಸ್ತಕ ಓದಿ ಸಿಗ್ತಿರೋ ನಾಲೆಜ್ಗಳನ್ನ, ಕೋಟ್ಸ್ಗಳನ್ನ ಓದಿ ಆ ನಾಲೆಜನ್ನು ಇಟ್ಕೊಂಡು ಅಪ್ರಿಷಿಯೇಟ್ ಮಾಡೋದು, ಮೋಟಿವೇಶನಲ್ ಆಗಿ ಮಾತಾಡೋದು, ಪ್ರೋತ್ಸಾಹಿಸೋದು, ಏನೇನೋ ಒಳ್ಳೊಳ್ಳೆ ಮಾತಾಡ್ಲಿಕ್ಕೆ ಹೋಗೋದು, ಪ್ರೀತಿಯಿಂದ ಇರ್ಲಿಕ್ಕೆ ಅಂತ ಹೋಗೋದು, ಈ ರೀತಿ ಎಲ್ಲ ಮಾಡ್ಬೇಕಾದ್ರೆ ಅದು ರಿಯಲ್ ಆಗಿ ಒಳಗಡೆ ಫೀಲ್ ಆಗಿ ಬರ್ತಿದ್ಯೋ, ಒಳಗಡೆ ಎಕ್ಸ್ಪೀರಿಯನ್ಸ್ ಆಗಿ ಅನುಭವದಿಂದಾಗಿ ಹೊರಗೆ ಬರ್ತಿದ್ಯೋ, ಅಥವಾ ಅದು ಪ್ಲಾಸ್ಟಿಕ್ ಆಗಿ ಈ ನಾಲೆಜ್ ಇಂದ ಕೆಲಸ ಆಗಿ ಪ್ಲಾಸ್ಟಿಕ್ ಆಗಿ ಹೊರಗಡೆ ಬರ್ತಿದ್ಯೋ, ಒಂದ್ಸತಿ ನಾವು ಅರಿವು ಮೂಡಿಸ್ಕೊಳ್ಬೇಕಿದೆ. ಅದು ಪ್ಲಾಸ್ಟಿಕ್ ಆದ್ರೆ ನಾವು ನಿಲ್ಲಿಸ್ಬೇಕಿದೆ ಅದನ್ನ. ಮಕ್ಕಳ ಜೊತೆಗಿನ ವ್ಯವಹಾರದಲ್ಲಿ ಯಾವ್ದೆಲ್ಲ ರಿಯಲ್ ಆಗಿ ಒಳಗಡೆಯಿಂದ ಬರ್ತದೋ, ಅನುಭವವಾಗಿ ಫೀಲ್ ಆಗಿ ಬರ್ತದೋ, ನಮಗೆ ಖುಷಿ ಆಗ್ಬಿಡ್ತದೆ, ನಮಗೆ ತೃಪ್ತಿ ಆಗ್ಬಿಡ್ತದೆ, ನಮಗೆ ಅದು ಅನುಭವ ಆಗ್ತದೆ.
ಆದ್ರೆ ಯಾವಾಗ ಅದು ನಾಲೆಜ್ ಇಟ್ಕೊಂಡು ನಾವು ಮಾಡ್ಲಿಕ್ಕೆ ಹೋಗ್ತೀವಿ, ಅದು ಪ್ಲಾಸ್ಟಿಕ್ ಆಗಿದ್ರೆ ನಮಗೆ ಅದು ಕಿರಿಕಿರಿ ಆಗ್ತದೆ, ನಮಗೇನೋ ಜವಾಬ್ದಾರಿ ಅನಿಸ್ತದೆ, ನಮಗದು ಹೊರೆ ಅನಿಸ್ತದೆ, ತುಂಬಾ ದಿವಸ ಅದ್ ನೆಡ್ಸೋಕ್ಕೂ ಆಗಲ್ಲ. ಯಾಕಂದ್ರೆ ನಾವು ಮನುಷ್ಯರಿಗೆ ಒಳಗಡೆಯಿಂದ ರಿಯಲ್ ಆಗಿ ಇರ್ಬೇಕಾದ್ರೆ ನಮ್ಗದು ಹಾಯಾಗಿದೆ, ಹಗುರವಾಗಿದೆ, ತೃಪ್ತಿದಾಯಕವಾಗಿದೆ, ನೆಮ್ಮದಿಯನ್ನ ನೀಡ್ತದೆ. ಯಾವಾಗ ಅದು ನಾಲೆಜಿಂದ ಹೊರಗೆ ಬರ್ಬೇಕಾದ್ರೆ ಪ್ಲಾಸ್ಟಿಕ್ ಆಗಿರ್ತದೆ, ಅದು ಜವಾಬ್ದಾರಿ ಫೀಲ್ ಆಗ್ತದೆ, ವಜ್ಜೆ ಅನಿಸ್ತದೆ, ಭಾರ ಅನಿಸ್ತದೆ, ಕಿರಿಕಿರಿ ಆಗ್ತದೆ. ತುಂಬಾ ಸಮಯ ಅದನ್ನ ಕಂಟಿನ್ಯೂ ಮಾಡೋಕ್ಕೂ ಆಗಲ್ಲ, ನಮ್ಮ ನೆಮ್ಮದಿ ಹಾಳಾಗ್ತಾ ಇರ್ತದೆ. ನಮಗೆ ಇಲ್ಲೊಂದು ಸಮಸ್ಯೆ ಎದುರಾಗಬಹುದು. ನನಗೆ ನನ್ನ ಮಕ್ಕಳ ಜೊತೆಗೆ ಒಳಗಡೆಯಿಂದ ರಿಯಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗಿ ಏನು ಬರ್ತಿಲ್ಲ, ನ್ಯಾಚುರಲ್ ಆಗಿ ಬರ್ತಿಲ್ಲ. ಅಂದ್ರೆ ನನ್ನ ಒಳಗಡೆ ಅಪ್ರಿಸಿಯೇಷನ್ ಬರ್ತಿಲ್ಲ, ಅನೇಕ ಟೈಮ್ ಸಿಟ್ಟೇ ಬರ್ತಿದೆ, ನೆಗೆಟಿವ್ ಆಗಿ ಮಾತೇ ಬರ್ತಿದೆ, ಏನ್ ಮಾಡ್ರು ನನಗೆ ಸರಿ ಆಗ್ತಿಲ್ಲ, ಏನ್ ಮಾಡ್ರು ಚೆನ್ನಾಗ್ ಆಗ್ತಿಲ್ಲ, ಏನ್ ಮಾಡ್ರು ಅವನ ಬಗ್ಗೆ ಖುಷಿನೇ ಆಗ್ತಿಲ್ಲ, ಪ್ರೀತಿನೇ ಬರ್ತಿಲ್ಲ. ಇದು ನನ್ನ ಒಳಗಡೆ ಅನುಭವ. ಆದ್ರೆ ಅದೇ ರೀತಿಯಲ್ಲಿ ನನ್ನ ಮಗನ ಜೊತೆಗೆ ಇದ್ಬಿಟ್ರೆ ಅದು ಅವನಿಗೆ ಮಾರಕ ಆಗ್ತದೆ, ಅವನ ವ್ಯಕ್ತಿತ್ವಕ್ಕೆ ತುಂಬಾ ಘಾಸಿ ಆಗ್ಬಿಡ್ತದೆ. ಇದು ನನಗೆ ನಾಲೆಜಿಂದ ಗೊತ್ತಾಗಿದೆ. ನಾಲೆಜಿಂದ ಮತ್ತೊಂದು ವಿಷಯ ಏನು ಗೊತ್ತಾಗಿದೆ ಅಂದ್ರೆ ಹೇಗೆಲ್ಲ ಇರಬೇಕು ಅನ್ನೋದು ಗೊತ್ತಾಗಿದೆ. ಹೇಗಿದ್ರೆ ಚೆನ್ನಾಗಿರ್ತದೆ, ಹೇಗಿದ್ರೆ ಒಳ್ಳೇದಾಗ್ತದೆ ಅಂತಲೂ ಗೊತ್ತಿದೆ. ನಾನು ನಾಲೆಜಿಂದ ಅಲ್ಲಿ ಇರ್ಲಿಕ್ಕೆ ಹೋದ್ರೆ ಅದು ಪ್ಲಾಸ್ಟಿಕ್ ಆಗ್ತದೆ, ಒಳಗಡೆಯಿಂದ ಅನುಭವದಿಂದಾಗಿ ಬರ್ತಾನೆ ಇಲ್ಲ, ಬರ್ತಾ ಇರೋದೆಲ್ಲ ನೆಗೆಟಿವ್ ಆಗಿದೆ. ಇವಾಗ ಏನ್ ಮಾಡೋದು? ರಿಯಲ್ ಆಗಿ ನ್ಯಾಚುರಲ್ ಆಗಿ ಒಳಗಡೆಯಿಂದ ಬರುವ ಹಂಗೆ ಮಾಡ್ಲಿಕ್ಕೆ ಏನ್ ಮಾರ್ಗ, ಅದಕ್ಕೆ ಏನ್ ಮಾಡ್ಬೇಕು? ನೀವು ಯೋಚನೆ ಮಾಡಿ. ನಿಮ್ಗೇನಾದ್ರು ಗೊತ್ತಾದ್ರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಬರೆದು ಹಾಕಿ, ಅದನ್ನ ಇಟ್ಕೊಂಡು ಮುಂದಿನ ವಿಡಿಯೋಗಳಲ್ಲಿ ಡಿಸ್ಕಷನ್ ಮಾಡೋಣ. ಇದು Swachanda. ಧನ್ಯವಾದ.